ಸ್ನೇಹಿತರೆ ನಮಸ್ಕಾರ, Sports Mailಗೆ ಸ್ವಾಗತ. ನಾನು ಸೋಮಶೇಖರ್ ಪಡುಕೆರೆ. ಸ್ನೇಹಿತರೆ, ನಾವಿವತ್ತು ಒಬ್ಬ ಕ್ರೀಡಾ ಸಾಧಕನನ್ನ ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡ್ತಾ ಇದ್ದೀವಿ. ಹಳ್ಳಿಯಿಂದ ಬಂದು ಬೆಂಗಳೂರಿನಂಥ ಮಹಾನಗರದಲ್ಲಿ ಒಂದು ತರಬೇತಿ ಸಂಸ್ಥೆಯನ್ನ ಕಟ್ಟಿ ನೂರಾರು ಕ್ರೀಡಾಪಟುಗಳಿಗೆ ತನ್ನ ಜ್ಞಾನವನ್ನ, ತನ್ನ ಅರಿವನ್ನ ಧಾರೆ ಎರೆದಂಥ badminton coach BR Harish ಅವರ ಕ್ರೀಡಾ ಬದುಕಿನ ಬಗ್ಗೆ ನಾವಿವತ್ತು ಮಾತಾಡ್ಲಿಕ್ಕಿದ್ದೀವಿ. ಹಲವಾರು ನೋವುಗಳನ್ನು ತನ್ನ ಒಡಲಿನಲ್ಲಿ ತುಂಬಿಕೊಂಡು ಒಂಟಿಗಣ್ಣನ್ನು ಕಳೆದುಕೊಂಡರೂ ತನ್ನ ಉತ್ಸಾಹವನ್ನು ಕಳೆದುಕೊಳ್ಳದೆ ವಿದ್ಯಾರ್ಥಿಗಳಿಗೆ, ಕ್ರೀಡಾ ಸಾಧಕರಿಗೆ ತರಬೇತಿಯನ್ನು ನೀಡುತ್ತಿರುವಂಥ ಹರೀಶ್ ಅವರ ಬದುಕಿನ ಕತೆ ಇಲ್ಲಿದೆ. ಸ್ನೇಹಿತರೆ ನಮಸ್ಕಾರ. ನಮ್ಮೊಂದಿಗೆ ರಾಜ್ಯದ ಮಾಜಿ ನಂಬರ್ 1 badminton ಆಟಗಾರ BR Harish ಅವರಿದ್ದಾರೆ. ನ್ಯಾಷನಲ್ ಆಟಗಾರ ಕೂಡ ಹೌದು. ನಾವಿವತ್ತು ಹರೀಶ್ ಅವರ ಸಾಹಸ ಗಾಥೆಯ ಬಗ್ಗೆ ನಾವು ಅವರ ಮಾತಿನಲ್ಲೇ ಕೇಳಲಿದ್ದೇವೆ. ಯಾಕಂತ ಹೇಳಿದ್ರೆ, ಒಬ್ಬ ಆಟಗಾರ ಆಡುವಾಗ ನಾವು ತುಂಬ ಸಂತಸ ಸಂಭ್ರಮವನ್ನು ವ್ಯಕ್ತಪಡಿಸ್ತೀವಿ. ಆದರೆ ಆತನ ಬದುಕಿನ ಹಿಂದಿರುವ ನೋವಿನ ಬಗ್ಗೆ ನಾವು ಯಾರು ಗಮನ ಹರಿಸುವುದಿಲ್ಲ. ಹರೀಶ್ ಅವರು ಚಿಕ್ಕಮಗಳೂರಿನವರು. ಅವರು ನಡೆದು ಬಂದ ಹಾದಿ, ಅವರನ್ನು ನಾವು ಇವಾಗ ನೋಡ್ತಾ ಇದ್ರೆ ಅವರು ನಾರ್ಮಲ್ ವ್ಯಕ್ತಿಯಾಗಿ ಕಾಣ್ತಾ ಇದ್ದಾರೆ. ಆದರೆ ಹೆಚ್ಚಿನ ಅವಧಿಯನ್ನ ಒಂಟಿಗಣ್ಣಿನಲ್ಲಿ ಆಡಿದಂತ ಆಟಗಾರ ಹರೀಶ್ Sports Mailಗೆ ಸ್ವಾಗತ ಸರ್. ಹರೀಶ್, ತಾವು ಮೂಲತಃ ಎಲ್ಲಿಯವರು?
ನಾವು ಬಂದ್ಬಿಟ್ಟು ನಮ್ಮ ತಂದೆ ಮನೆ ಊರು ಬಂದ್ಬಿಟ್ಟು ಚಿಕ್ಕಮಗಳೂರು ಡಿಸ್ಟಿಕ್ ಅಂತ ಹೇಳ್ಬಿಟ್ಟು, ತಾಯಿ ಮನೆ ಊರು ಬಂದ್ಬಿಟ್ಟು ಹಾಸನ್ ಡಿಸ್ಟಿಕ್ಕಲ್ಲಿ ಸಕಲೇಶ್ಪುರದ ಹತ್ರ ಹಾನ್ಬಾಳ್ ಅಂತ ಹೇಳ್ಬಿಟ್ಟು ಒಂದು ಚಿಕ್ಕ ಗ್ರಾಮದಲ್ಲಿ ಅಲ್ಲಿ ಇದ್ದಿದ್ದು.
ಹಾನ್ಬಾಳ್,
ನಾನು ಬೈ ಬರ್ತ್ ಹುಟ್ಟಿದ್ದೆಲ್ಲ ಹಾಸನ್ ಡಿಸ್ಟಿಕ್ಕೆ ಇದೆಲ್ಲ, ಅಲ್ಲಿಂದ ನಾವು ಇದ್ದಿದ್ದು.
ಸರ್, ಬೆಂಗಳೂರಿಗೆ ಬರಲಿಕ್ಕೆ ಏನು ಕಾರಣ ಆಯಿತು ಮತ್ತೆ ಆ ದಿನಗಳು ಹೇಗಿದ್ದವು? ಯಾಕಂತ ಹೇಳಿದ್ರೆ ಬೆಂಗಳೂರಿಗೆ ಬರುವುದು ಸೀದಾವಾಗಿ ಬರ್ಲಿಕ್ಕೆ ಆಗುದಿಲ್ಲ, ಕಷ್ಟಗಳಿರ್ತವೆ. ಒಬ್ಬ ಆಟಗಾರನಾಗಿ ನೀವು ಈ ಕಡೆ ಬರ್ತಿರ್ಬೇಕಾದ್ರೆ ಹೇಗೆ, ಯಾವ ತರ ಕಷ್ಟಗಳನ್ನ ಅನುಭವಿಸ್ತಿದ್ದೀರಿ?
ನಾವು ಬೆಂಗಳೂರಿಗೆ ಬರೋದಂತಂತ ಹೇಳಿದ್ರೆ ಮೇಯ್ನ್ಲಿ ನಾವು ಸ್ಪೋರ್ಟ್ಸಿಗೆ ಅಂತಲೇ ಬಂದಿದ್ದು. ಯಾವುದೋ ಒಂದು ಎಜುಕೇಷನ್ನು ಅದು ಇದು ಅಂತಂತಿಲ್ಲ. ಯಾಕಂದರೆ ನಾವು ಇದ್ದಿದ್ದು ಚಿಕ್ಕಮಗಳೂರು ಹತ್ರ ಕೊಪ್ಪದಲ್ಲಿ ಇದ್ದಿದ್ದು ನಾವು.
ಹಾ ಹಾ
ಅಲ್ಲಿ ಇದ್ದು ನಮ್ಮ ತಾಯಿಗೆ ಅದು ಫಸ್ಟ್ ಬಂತು. ಅದು ಏನೋ ಒಂದು badminton ನೋಡಿದ್ರು, ಅವ್ರು ಆಡ್ತಾ ಇರುವಾಗ ಅಲ್ಲಿ ಆಡೋಣ, ಏನೋ ಮಕ್ಕಳು ಆಡಲಿ ಅಂತ ಇಟ್ಟು. ಆಮೇಲೆ ನಮ್ಮ ತಂದೆ ಬಂದ್ಬಿಟ್ಟು ಎಕ್ಸ್ ಸರ್ವಿಸ್ ಮ್ಯಾನ್ ಆಗಿದ್ರು ಮಿಲಿಟ್ರಿಲಿ. ಅವರು ಸೆಂಟ್ರಲ್ ಎಕ್ಸೈಸ್, ರಿಟೈರ್ಡ್ ಆಗಿಬಿಟ್ಟು ಸೆಂಟ್ರಲ್ ಎಕ್ಸೈಸಲ್ಲಿ ಇದ್ದರು. ಅದಾದಮೇಲೆ ನಾವು ಕೊಪ್ಪದಿಂದ ಆಮೇಲೆ ಯಾರೋ ಹಾಗೆ ಹೀಗೆ ಮಾಡಿ ಡೆವಲಪ್ ಆಗಿ ಆಮೇಲೆ ನಾವು ಈ ಸ್ಕೂಲ್ ಲೆವೆಲಲ್ಲೆಲ್ಲ ಆಡ್ತಾ ಇದ್ವಿ. ಸ್ಟೇಟು ಅದಕ್ಕೆಲ್ಲ ಸ್ಕೂಲ್ ಲೆವೆಲಿಂದ ಮಾಡ್ತಾ ಇದ್ವಿ.
Represent
ಆಮೇಲೆ ಹಾಗೆ ಒನ್ ಬೈ ಒನ್ ಬಂದರೆ ನಮ್ಮ ತಂದೆಗೆ ತುಂಬ ಇಂಟ್ರೆಸ್ಟ್ ಬಂತು ಅದ್ರ ಮೇಲೆ, badminton ಏನೋ ಮಾಡಬೇಕು. ಆಮೇಲೆ ಅಲ್ಲಿಂದ ಕೊಪ್ಪದಿಂದ ನಮ್ಮ ತಂದೆಗೆ ಸೆಂಟ್ರಲ್ ಎಕ್ಸೈಸಲ್ಲಿ ಇರುವಾಗ ಟ್ರಾನ್ಸ್ಫರಬಲ್ ಜಾಬ್ ಇತ್ತು ಅವಾಗ.
ಹಾ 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 ಹ್ಮ್ ಹಾ ಹಾ
ಅವರಿಗೆ ಮೂಡಿಗೆರೆ, ಮಂಗಳೂರು ಇದೆಲ್ಲ ಟ್ರಾನ್ಸ್ಫರ್. ಮಂಗಳೂರಲ್ಲಿ ಒಬ್ಬರು ಅವರಿಗೆ ಹೇಳಿದರು, ನೀವು ತುಂಬ badminton ಆಡಬೇಕು ಅಂತ ಹೇಳಿದರೆ ನೀವು ಬೆಂಗಳೂರಿಗೆ ಹೋಗಬೇಕು, ಅಲ್ಲಿ ನಿಮಗೆ ಎಕ್ಸ್ಪೋಜರ್ ತುಂಬ ಚೆನ್ನಾಗಿ ಸಿಕ್ಕುತ್ತೆ ಮಕ್ಕಳಿಗೆ ಅಂತ.
ಹಾ ಹಾ ಚೆನ್ನಾಗಿ ಸಿಗುತ್ತೆ. ಹಾ ಹಾ
ಆಮೇಲೆ ನಾವು ನಮ್ಮ ತಂದೆ ಬ್ಯಾಂಗ್ಳೂರಿಗೆ ಬಂದರು ಟ್ರಾನ್ಸ್ಫರ್ ತಗೊಂಡು. ಆಮೇಲೆ ಇಲ್ಲಿ ಮಾಡುವಾಗ ಇಲ್ಲಿ ನೋಡಿದ್ರೆ ರಾಜಧಾನಿ ಗೊತ್ತಲ್ಲ ಬ್ಯಾಂಗ್ಳೂರು, ಅವಾಗ ನಮಗೇನು ಗೊತ್ತಿಲ್ಲ ಅವಾಗಲೆಲ್ಲ.
ಹೌದು.
ಇಲ್ಲಿ ಬರುವಾಗ ತುಂಬ ಕಷ್ಟದಲ್ಲಿ ಬಂದ್ವಿ ನಾವು.
ಹ್ಮ್ ಹ್ಮ್ ಹ್ಮ್
ಯಾರ್ದು ಒಂದು ನಮ್ಮ ತಂದೆ ತುಂಬ ಜನ ನಮ್ಮ ರಿಲೇಷನ್ ಒಳಗಡೆನೆ ತುಂಬ ಜನ ಹೆಲ್ಪ್ ಕೇಳಿದ್ರು, ಯಾರೂ ಹೆಲ್ಪ್ ಮಾಡಲಿಲ್ಲ.
ಹಾ, ಸಂಪರ್ಕ ಮಾಡೋದು. ಹ್ಮ್ ಹ್ಮ್
ಬಟ್ ಆದರೆ ನಮ್ಮ ಲಾಸ್ಟಿಗೆ ನಮ್ಮ ತಂದೆಗೊಂದು ಛಲ ಇತ್ತು, ಏನಾರ ಒಂದು ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಮಕ್ಕಳನ್ನ ನಾವು ಮೂರು ಜನ, ಒಬ್ಬ ನಮ್ಮ ಇಬ್ಬರು ಅಕ್ಕಂದ್ರು ಇದ್ದಾರೆ,
ಹ್ಮ್ ಮಕ್ಕಳನ್ನ ಕ್ರೀಡಾಪಟುವಾಗಿ. ಅವ್ರ ಹೆಸರು ಹೇಳಿ.
ಒಬ್ರು BR ಕೋಕಿಲ ಅಂತ ಹೇಳ್ಬಿಟ್ಟು ದೊಡ್ಡ ಅಕ್ಕ ಅವರು, ನ್ಯಾಷನಲ್ ಪ್ಲೇಯರ್, ಅವರು ನ್ಯಾಷನಲ್ ಪ್ಲೇಯರು.
ಹಾ, ಅವರು ಕೂಡ ನ್ಯಾಷನಲ್ ಪ್ಲೇಯರ್. ಹ್ಮ್
BR Meenakshi ಅಂತ ಹೇಳ್ಬಿಟ್ಟು ಅವಳು she is India number 1 ಆಗಿದ್ಲು.
ಹ್ಮ್ ಹ್ಮ್
ಆಮೇಲೆ ಇಂಟರ್ನ್ಯಾಷನಲ್ badminton ಪ್ಲೇಯರ್ ಆಲ್ಸೋ ಅವಳು, ವರ್ಲ್ಡ್ ನಂಬರ್ 33 ಎಲ್ಲ ಇತ್ತು.
ಹಾ ಹ್ಮ್ ಹ್ಮ್
ಸೊ ಇದರಲ್ಲಿ ಏಕಲವ್ಯ ಅವಾರ್ಡು ಸಿಕ್ಕಿದೆ ಅವಳಿಗೆ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ.
ಸೊ ಈ ಮೂರು ಮಕ್ಕಳಿಗೆ ಏನೋ ಒಂದು ಮಾಡಬೇಕು, ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ತಂದೆ ಚಾಲೆಂಜ್ ಮೇಲೆ ಬ್ಯಾಂಗ್ಳೂರ್ ಬಂದಾಗ ದುಡ್ಡಿರಲಿಲ್ಲ. It's all like, ಯಾಕೆಂದರೆ ಈ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ, ನಮ್ಮ ತಂದೆ ಬರ್ಬಿಟ್ಟು ಸೆಂಟ್ರಲ್ ಎಕ್ಸೈಸಲ್ಲಿ ಡಿ ಗ್ರೂಪ್ ಎಂಪ್ಲಾಯ್ ಆಗಿದ್ದರು.
ಹಾ ಹೌದು, ನೌಕರ್.
ಮಾಡಬೇಕು ಅಂತ ಹೇಳಿದಾಗ ಲಾಸ್ಟಿಗೆ ದುಡ್ಡಿಲ್ಲಿ ಯಾರೂ ಕೇಳ್ದಿದಾಗ ಗೊತ್ತಿದಾಗ ನಮ್ಮ ತಾಯಿದು ಮಾಂಗಲ್ಯ ಚೈನನ್ನು ನಮ್ಮ ತಾಯಿ ಕೊಟ್ಬಿಟ್ರು, ಇದನ್ನು ಮಾರಿ ನಾವು ಹೋಗೋಣ ಅಂತಂತೇಳ್ಬಿಟ್ಟು.
ಹ್ಮ್ ಹ್ಮ್ ಹಾ ಹಾ
ಸೊ ಅದನ್ನೆಲ್ಲ ಮಾಡಾದ್ಮೇಲೆ ಬಂದು ನಾವು ಇಲ್ಲಿ ಕಾಲೇಜಿದ್ದಾಗ ಬ್ಯಾಂಗ್ಳೂರಿಗೆ ಬಂದಾಗ ಇಲ್ಲಿ ಕೆನರಾ ಯೂನಿಯನ್ ಅಂತ ಹೇಳ್ಬಿಟ್ಟು ಮಲ್ಲೇಶ್ವರಮಲ್ಲಿ ಅಲ್ಲಿ ನಮ್ಮದು ಒಂದು ಸ್ಟೆಪ್ ಸ್ಟಾರ್ಟ್ ಆಗಿದ್ದು ಜರ್ನಿ, ಏನು badminton sports ಇದೆಲ್ಲ ಅಲ್ಲಿಂದ ಜಾಯ್ನ್ ಆಯಿತು.
ಮಲ್ಲೇಶ್ವರಂನಲ್ಲಿ. ಹ್ಮ್ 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 badminton ಎಂಟ್ರಿ ಸಿಕ್ತು.
ಹಾಗೆ ಬಂದು ಬಂದು
ಆವಾಗ ಯಾರು ನಿಮ್ಗೆ ತರಬೇತಿ ಯಾರು ಕೊಡ್ತಾ ಇದ್ರು ಆವಾಗ?
ಅವಾಗ ಒಬ್ಬರು ನಾರಾಯಣ ಸ್ವಾಮಿ ಅಂತ ಹೇಳ್ಬಿಟ್ಟು ಒಬ್ಬರು ವೆಟ್ರನ್ ಕೋಚ್ ಇದ್ದರು.
ಹ್ಮ್ ಹ್ಮ್
ಅವರಿಂದ ಒಂದು ಸ್ವಲ್ಪ ನಾವು ಅವಾಗ ನೋಡಿದ್ವಿ ಹೇಗೆ ಏನು ಅಂತ ಹೇಳ್ಬಿಟ್ಟು.
ಹ್ಮ್
ಯಾಕಂದ್ರೆ ಅಲ್ಲಿವರೆಗೂ ನಮಗೆ ಈ ಇಂಡೋರ್ ಸ್ಟೇಡಿಯಂ ಇರುತ್ತೆ, ಅಥವಾ ಈ Wooden court ಅಂದರೆ ಏನು ಅಂತಲೂ ನಮಗೆ ಗೊತ್ತಿರಲಿಲ್ಲ.
badminton. ಹಾ,
ನಾವೆಲ್ಲ ಸಿಮೆಂಟ್ ಕೋರ್ಟಲ್ಲಿ ಬ್ಯಾಂಗ್ಳೂರಲ್ಲಿ.
ಸೊ ನೀವೆಲ್ಲ ಇಲ್ಲೇ ಸ್ಟಾರ್ಟ್ ಮಾಡಿದ್ರಿ, ಬೆಂಗಳೂರಿನಲ್ಲೇ ಸ್ಟಾರ್ಟ್ ಮಾಡಿದ್ರಿ ಎಲ್ಲರೂ
ಆದರೆ ಕೊಪ್ಪ ಅಲ್ಲಿ ನಾವು ಕೊಪ್ಪದಲ್ಲೆಲ್ಲ ಇದ್ದಾಗ ಬೇಸಿಕ್ ಅಂದರೆ ನಾವು ಆ ಸ್ಕೂಲಲ್ಲಿ ನಮಗೆ ಈ ರೀತಿ ಅಂದರೆ badminton ವರ್ಲ್ಡ್ ಏನು ಅಂತ ಹೇಳ್ಬಿಟ್ಟು ಗೊತ್ತಿರಲಿಲ್ಲ.
ಬೇಸಿಕ್. ಹ್ಮ್ ಹ್ಮ್
ಇಲ್ಲಿ ಬಂದಾಗ ನಾವು ಬ್ಲೈಂಡಾಗೆ ನಾವು ಇಲ್ಲೇನು ನಾವು ಅಚೀವ್ ಮಾಡ್ತೀವೋ ಅದೆಲ್ಲ ಸೆಕೆಂಡ್ರಿ ಇತ್ತು.
ಹ್ಮ್ ಹ್ಮ್ ಹ್ಮ್
ಬಟ್ ಇಲ್ಲಿ ನಾವೇನೋ ಒಂದು ಸಾಧನೆ ಮಾಡ್ಲಿಕ್ಕೋಸ್ಕರನೇ ನಾವು ಬ್ಯಾಂಗ್ಳೂರ್ ಬಂದಿದ್ದು. ಅದು
ಹ್ಮ್ ಈ ಬೆಂಗಳೂರಿನಲ್ಲಿ ಬಂದಾಗ ಯಾಕಂತ ಹೇಳಿದ್ರೆ ಬೆಂಗಳೂರಿನಲ್ಲಿ ಆವಾಗ badminton ತುಂಬಾ ಚೆನ್ನಾಗಿದ್ದಿತ್ತು ಅಂತ ಹೇಳಿದ್ರೆ ಒಳ್ಳೊಳ್ಳೆ ಆಟಗಾರರೆಲ್ಲ ಇದ್ದಿದ್ರು. ಸೊ ಹಳ್ಳಿಯಿಂದ ಬಂದ ನಿಮಗೆ ಇಲ್ಲಿ ಯಾವ ರೀತಿಯ ಸವಾಲುಗಳು ಎದುರಾದ್ವು ಅಂತ? ಯಾಕಂತೇಳಿ ಇಲ್ಲಿ ಹಳ್ಳಿಯಿಂದ ಬಂದವರಿಗೆ ಕೂಡಲೇ ನಮಗೆ ಇಲ್ಲಿ ಒಳ್ಳೆ ಪ್ರೋತ್ಸಾಹ ಸಿಗುದಿಲ್ಲ.
ಇಲ್ಲಿ ನಮಗೆ ಹಳ್ಳಿಯಿಂದ ಬಂದಾಗ ಇಲ್ಲಿ ಏನಿತ್ತು ಅಂತ ಹೇಳಿದ್ರೆ ಸರ್, ಇಲ್ಲಿ ನಮಗೆ ಒಂದು ಗೈಡೆನ್ಸ್ ಇಲ್ಲ. ಸಿ, we are definitely ಸ್ವಲ್ಪ ಬ್ಲೈಂಡ್ ಆಗೇ ಇದ್ದೀವಿ ನಾವು. ಏನಂದ್ರೆ ನಮಗೇನು ಗೊತ್ತಿಲ್ಲ ಇಲ್ಲಿ. ನಾವು ಇಲ್ಲಿ ಬರೀ ಆಟ ಆಡ್ಬೇಕಂತ ಅಷ್ಟೇ ಬಂದವ್ರು ನಾವು. ಇಲ್ಲಿ ಎಷ್ಟು ದುಡ್ಡು ಖರ್ಚಾಗತ್ತೆ, ನಾವು ಎಲ್ಲಿ ಹೋಗ್ಬೇಕು, ನಾವು ಎಲ್ಲಿ ಆಡಬೇಕು, ಯಾವ ಕ್ಲಬ್ಬಿಗೆ ಹೋಗ್ಬೇಕು, ಇಲ್ಲಿ ಏನಿದೆ ಏನೂ ಗೊತ್ತಿರಲಿಲ್ಲ. ಸೊ ಹೀಗೆ ನಮಗೇನಂದ್ರೆ ಈಗ ಬೈ ಮೌತ್ ಆಫ್ ವರ್ಲ್ಡ್ ಅಲ್ಲಿ ಒಬ್ಬರನ್ನು ಮೀಟ್ ಮಾಡಿದಾಗ ಅವರು ಹೇಳ್ತಾರೆ, ಇಲ್ಲೇನೋ ಇದೆ, ಅಲ್ಲಿ ನೋಡಿ, ಅಲ್ಲಿ ಹೋಗಿ ಅಂತ ಹೇಳ್ಬಿಟ್ಟು. ಅವಾಗ ನಮ್ಮ ತಂದೆ ಏನ್ ಮಾಡೋರು, ಅವರು ಇಲ್ಲಿ ಸೆಂಟ್ರಲ್ ಎಕ್ಸೈಸ್ ಅಲ್ಲಿ ಇರುವಾಗ ಅವರಿಗೆ ನೈಟ್ ಡ್ಯೂಟಿ ಎಲ್ಲ ಇರೋದು. ಸೊ ನೈಟ್ ಡ್ಯೂಟಿ ಅವರು ಮಾಡಿಬಿಟ್ಟು ಬೆಳಗ್ಗೆ ಹೊತ್ತೆಲ್ಲ ಹುಡ್ಕೋರು ಕ್ಲಬ್ನ, ಎಲ್ಲಿದೆ ಇಲ್ಲ ಆಡಕ್ಕೆ ಅಂತ. ಅಲ್ಲಿ ಹೋಗ್ಬಿಟ್ಟು ಅವರಿಗೆಲ್ಲ ರಿಕ್ವೆಸ್ಟ್ ಮಾಡಿ ಅದೆಲ್ಲ ಅಷ್ಟೆಲ್ಲ ರಿಕ್ವೆಸ್ಟ್ ಮಾಡಿದ್ರು ಎಗೇನ್ ದುಡ್ಡು ಬೇಕಾಗಿರೋದು ನಮಗೆ ಫೀಸ್ ಕಟ್ಟಕ್ಕೆ.
End of the day money.
End of the money ಇರ್ತಿತ್ತು. ಅವಾಗ ನಮ್ಮ ತಂದೆ ಬಡ್ಡಿಗೆಲ್ಲ ದುಡ್ಡು ತಗೊಂಡಿದ್ದಾರೆ ಅವರು. ಎಸ್, ಅವ್ರದ್ದು ಸ್ಯಾಲ್ರಿ ಇದ್ದಿದ್ದೆ 3-3.5 ಸಾವಿರ ರೂಪಾಯಿ ಸಂಬಳ. ಆ ಬೆಂಗಳೂರಲ್ಲಿ ಮೂರು ಜನ ಮಕ್ಕಳನ್ನ ಆಟ ಆಡಿಸಿ ಇದೆಲ್ಲ ಬಡಿ ಆ ಬಡ್ಡಿಗೆ ದುಡ್ಡು ತಗೊಂಡು ಹಾಗೆ ಸ್ವಲ್ಪ ಸ್ವಲ್ಪ ಇದು ಮಾಡಿ ಆ ರೀತಿಲಿ ಇತ್ತು.
ಇವಾಗ ಇಬ್ಬರು ಅಕ್ಕಂದಿರು ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಿಂಚಿದ್ದಾರೆ. ಅವರ ಆಟವೇ ನಿಮ್ಮ ಮೇಲೆ ಪರಿಣಾಮ ಬೀರಿತೋ ಹೇಗೆ ಅಂತ?
ಹಾಗೆ ಇರಲಿಲ್ಲ. ಆಟ ಮೂರು ಜನನೂ ಆಡ್ತಾ ಇದ್ವಿ. ಬಟ್ ನಮಗೇನಂತ ಹೇಳಿದ್ರೆ, ನಾವು ಯಾವುದೇ ಒಂದು ಇಲ್ಲಿ ಟೂರ್ನಮೆಂಟ್ಸ್ ಎಲ್ಲ ಹೋದಾಗ ಆಡ್ತಾ ಆಡ್ತಾ ಅವ್ರನ್ನ ನೋಡಿದಾಗ ನಾವು ಅವ್ರ ಥರ ಆಡಬೇಕು, ನಾವು ಅವ್ರ ಥರ ಆಗಬೇಕು ಅಂತ ಆಸೆ ಇರ್ತಿತ್ತು ಯಾವಾಗಲೂ. ಆಮೇಲೆ ನಮಗೆ ಇನ್ನೊಂದೇನಾದ್ರೆ, ನಮಗೆ ಅವ್ರ ಥರ ಆಗ್ಬೇಕಂತ ಹೇಳಿದಾಗ ನಮ್ಮ ಆಡಕ್ಕೆ ನಮ್ಮ ಹತ್ರ ರ್ಯಾಕೆಟ್ಸ್ಗಳು ಇರಲಿಲ್ಲ. ಅವಾಗ ನಮ್ಮ ಹತ್ರ ಇದ್ದಿದ್ದೆ ಒಂದು ರ್ಯಾಕೆಟು, ಮೂರು ಜನರು ಶೇರ್ ಮಾಡ್ಕೊಳ್ತಾ ಇದ್ವಿ. ನಾವು ಅವಾಗ ಆಡ್ತಿದ್ವಿ ಒಂದು ರ್ಯಾಕೆಟಲ್ಲಿ. ಒಂದು ಅವಳು ಆಡಾದ್ಮೇಲೆ ದೊಡ್ಡಕ್ಕ ಆಡಿ ಆಡಿ ಆಡಾದ್ಮೇಲೆ ಎರಡನೇ ಅಕ್ಕ ಆಡ್ತಿದ್ರು, ಎರಡನೇ ಅಕ್ಕ ಆದ್ಮೇಲೆ ನಾನು ಆಡ್ತಾ ಇದ್ದೆ. ಆ ರೀತಿ ಇವತ್ತಲ್ಲ, ಯಾಕಂದ್ರೆ because of financially.
ಈ ದುಬಾರಿ ಆಟ ಇದು ಯಾವುದು, badminton. ಸೊ ಇಂಥ ದುಬಾರಿ ಆಟವನ್ನ ಆಯ್ಕೆ ಮಾಡಿಕೊಳ್ಳುವಾಗ ನಿಮ್ಗೆ ಯಾರೋ ಸಜೆಷನ್ ಕೊಡ್ಲಿಲ್ವಾ, ಇದು ದುಬಾರಿ ಇದೆ, ಬೇರೆ ಆಟಕ್ಕೆ ಏನಾದರೂ ಹೋಗಿ ಅಂತ ಯಾರಾದರೂ ಹೇಳಿದಾರಾ ಆ ಥರ?
ಸರ್, ಕೆಲವರು ಹೇಳಿದ್ದಾರೆ. ಅಂದ್ರೆ ಹೇಳಿದಾರೆ ಅಂದ್ರೆ ನಮ್ಮ ರಿಲೇಷನ್ ಅಲ್ಲಿ ನಮ್ಮ ತಂದೆಗೆ ಹೇಳಿದಾರೆ, ನಮಗೆ ಯಾರಿಗೂ ಹೇಳಿಲ್ಲ. ನಮ್ಮ ತಂದೆಗೇನೋ ನಾವು ಒಂದ್ ಸ್ವಲ್ಪ ಮಾತಾಡ್ತಾ ಅವಾಗ ಕೇಳೋದು, ನಮ್ಮ ತಂದೆಗೆ ಹೇಳ್ತಾ ಇದ್ರು, ಇದು ಅವರು ಫಸ್ಟ್ ಆಫ್ ಆಲ್ ಬ್ಯಾಂಗ್ಳೂರ್ ಹೋಗೋದೇ ದೊಡ್ಡ ಹುಚ್ಚು ಅವರಿಗೆ. ಯಾಕಂತ ಹೇಳಿದ್ರೆ ಅಷ್ಟು ದೊಡ್ಡ ಇದಕ್ಕೆ ಹೋಗಿ ಇವರು ಇದಾಗದ ಬಟ್ ನಮಗಿಲ್ಲಿ ಇದು ದುಬಾರಿ, ಅದು ಎಕ್ಸ್ಪೆನ್ಸಸ್ಸು, ಅದನ್ನ ನಾವು ಏನು ನೋಡಲಿಲ್ಲ.
ಸಮುದ್ರ.
ಇಲ್ಲಿ ಒಂದೇ ಒಂದು ನಮ್ಮ ತಂದೆಗಾಗಲಿ ನಮ್ಮ ಫ್ಯಾಮಿಲಿಗಾಗಿ ಒಂದೇ ಒಂದು ಇದ್ದಿದ್ದು ಏನಂದ್ರೆ, ನಾವು ಒಂದು ಸಾಧನೆ ಮಾಡಬೇಕು ಅಂತ ಇಟ್ಟು. ಆ ಸಾಧನೆಗೆ ನಮಗೇನು ಬೇಸಿಕ್ ಏನು ಗೊತ್ತಿಲ್ಲ, ಬಟ್ ಒಟ್ಟ ತಲೆಯಲ್ಲಿದೆ ನಾನೊಂದು ಅಚೀವ್ಮೆಂಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅಚೀವ್ಮೆಂಟ್ ಮಾಡಿದಾಗ that it come.
ಬೆಂಗಳೂರಿನಲ್ಲಿ ಅತ್ಯಂತ ಬೇಸಿಂದ badminton ಅನ್ನು ನೋಡ್ಕೊಂಡು ಬಂದಿದ್ದೀರಿ. ಇವತ್ತು badminton ಕ್ರೀಡೆ ಜಾಗತಿಕ ಮಟ್ಟದಲ್ಲಿ ಅದ್ಭುತವಾಗಿ ವಿಶಾಲವಾಗಿ ಬೆಳೆದು ನಿಂತಿದೆ. ಸೊ ಅಂದಿನ ದಿನಗಳನ್ನ ಇಂದಿನ ದಿನಗಳಿಗೆ ಹೋಲಿಸಿದಾಗ ಸೊ ನೀವೆಲ್ಲಿ ಬಂದು ನಿಲ್ತಿದ್ರ?
ಸರ್, ಆಗಿನ ದಿನಕ್ಕೆ ನೋಡಿದರೆ ನಾವು ಬ್ಯಾಂಗ್ಳೂರ್ ಬರುವಾಗ 93 ಇದ್ದಿದ್ದು. 1993ಯಲ್ಲಿ ನಾವು ಬ್ಯಾಂಗ್ಳೂರ್ ಬಂದಾಗ ಹಾರ್ಡ್ಲಿ ಒಂದು ಬರೀ ಕ್ಲಬ್ಸ್ಗಳಿದ್ವಿ ಅಷ್ಟೇ. ಒಂದು ಈ ಬ್ಯಾಂಗ್ಳೂರಲ್ಲಿ ಬ್ಯಾಂಗ್ಳೂರ್ ಕ್ಲಬ್ಬು, KGS club ಯಾವ ರೀತಿ ಇದೆ ಆ ರೀತಿ ಇದ್ದಿದ್ದಷ್ಟೇ. ಬಟ್ ಅಲ್ಲಿಂದ ಇಲ್ಲಿಗೆ ನೋಡಿದಾಗ ಹೋದಕ್ಕೆ ಫೆಸಿಲಿಟೀಸ್ ಜಾಸ್ತಿ ಆಗಿದೆ.
ಹ್ಮ್ ಹ್ಮ್
ಈ ನಿಮಗೆ ಮುಂಚೆ ನೀವು ಒಂದು ಕ್ಲಬ್ಬಿಗೆ ಆಡ್ಲಿಕ್ಕೆ ಹೋಗ್ಬೇಕಂತ ಅಂತ ಹೇಳಿದ್ರೆ ಒಂದು 50 ಕಿಲೋಮೀಟರ್ ನೀವು ಟ್ರಾವೆಲ್ ಮಾಡಬೇಕಾಗಿತ್ತು. ಇವಾಗ ನೀವೇನಿಲ್ಲ, you next door itself you have one stadium.
Stadium.
ಆಮೇಲೆ ನಿಮಗೆ ಮುಂಚೆ ನೀವು ಒಬ್ಬ ಕೋಚ್ ಹುಡ್ಕೊಂಡು ಹೋಗ್ಬೇಕಂತ ಅಂತ ಹೇಳಿದ್ರೆ ನೀವು Travel ಮಾಡಬೇಕಾಗಿತ್ತು.
To travel.
ಇವಾಗ ನೀವು the coach will come to your door step. ನೀವು Phone ಮಾಡಿದ್ರೆ ಅವರು ಓಕೆ ಪರ್ಸನಲ್ ಕ್ಯಾಂಪ್ ಅಂತಂತಂದ್ರೆ ಆ ಕೋಚ್ ಬಂದ್ಬಿಟ್ಟು ನಿಮ್ಮ ಮನೆ ಹತ್ರ ಕೋಚಿಂಗ್ ಮಾಡಿಬಿಟ್ಟು ಹೋಗ್ತಾನೆ.
Doorstep.
ಆ ರೀತಿ ಫೆಸಿಲಿಟೀಸ್ it is there.
ಹ್ಮ್ ಹ್ಮ್ ನೀವು ಹಲವಾರು ಚಾಂಪಿಯನ್ ಪ್ರಶಸ್ತಿಗಳನ್ನು ಗೆದ್ದಿದ್ರಿ. ನಿಮಗೆ ಅತ್ಯಂತ ಖುಷಿ ಕೊಟ್ಟ ಟೂರ್ನಿ ಯಾವುದಾಗಿತ್ತು?
ನಾನು ಅತೀರದ ಒಂದೊಂದು ಫಸ್ಟ್ ಟೂರ್ನಮೆಂಟ್ ನಾನು ಗೆದ್ದಿದ್ದು ಅಂಡರ್ 14 ನಾನು ಇದ್ದಾಗ ಆನಂದ್ ಆಶ್ರಮ್ ಅಂತ ಹೇಳ್ಬಿಟ್ಟು ಕೆನರಾ ಯೂನಿಯನ್ ಅಲ್ಲಿ ಟೂರ್ನಮೆಂಟ್ ಮಾಡ್ತಿದ್ರು, ಆನಂದ್ ಆಶ್ರಮ್ ಮೆಮೋರಿಯಲ್ ಟೂರ್ನಮೆಂಟ್ ಅಂತ.
ಹ್ಮ್ ಹ್ಮ್ ಹ್ಮ್
ಆ ಟೂರ್ನಮೆಂಟು ನಾನು ಇವಾಗ್ಲೂ ನೆನೆಸ್ಕೊಂತೀನಿ, ಯಾಕಂದ್ರೆ ಅದೊಂದು ಫಸ್ಟ್ ಟೂರ್ನಮೆಂಟ್ ಗೆದ್ದೆ. ಆ ಮೋರ್ ದೆನ್ ಫಸ್ಟ್ ಟೂರ್ನಮೆಂಟ್ ಗಿಂತನೂ ನನಗೆ ಅದೊಂದು ಫಸ್ಟ್ ಕ್ಯಾಶ್ ಪ್ರೈಸ್ ಬಂದಿದ್ದು ಅದು.
ಹಾ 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 ಎಷ್ಟಿರ್ಬೋದು ಅವಾಗ?
₹150 ಕ್ಯಾಶ್ ಪ್ರೈಸ್ ಬಂದಿದ್ದು ಅವಾಗ ನನಗೆ.
ಹಾ ಹಾ
ಅಂದರೆ ಅವಾಗ I'm talking about 95 ಇದರಲ್ಲೆಲ್ಲ ₹150 ಅಂತ ಕ್ಯಾಶ್ ಪ್ರೈಸ್ ಬಂತು.
ಹ್ಮ್
ಆವಾಗ ನಾವು ಚಿಕ್ಕ ಮನೇಲಿದ್ವಿ ಅಲ್ಲಿ ಒಂದು ಇದರಲ್ಲಿ.
ಹ್ಮ್
ಆ ₹150 ಕ್ಯಾಶ್ ಪ್ರೈಸಲ್ಲಿ ನಾನು ಎಷ್ಟು ಒಂದು 20 ರೂಪಾಯಿ ಏನೋ ಮನೆಗೆ ತಗೊಂಡು ಹೋಗಿದ್ದೆ ಅಷ್ಟೇ. ಇದು ಉಳಿದಿದ್ದು ನಾನು ಆಡಿದವಾಗ ತುಂಬ ಸುಸ್ತಾಗಿದ್ದು ಅಂತ ಹೇಳ್ಬಿಟ್ಟು ಹೋಗಲ್ಲೆಲ್ಲ ಸ್ವಲ್ಪ ತಿದ್ದು ಅಲ್ಲಿ ಹೋಗೋತ್ತಿಗೆ ಆಟೋದಲ್ಲಿ ಹೋಗಿ ಇದೆಲ್ಲ
ಹಾ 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 ಸೆಲೆಬ್ರೇಟ್ ಮಾಡಿದ್ದೀರಿ.
ಸೆಲೆಬ್ರೇಟ್.
ಸರ್, ನಿಮ್ಮ ಜೊತೆಗೆ ಆಡಿದವರು ಇವತ್ತು ಎಲ್ಲಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ?
ಸರ್, ನನ್ನ ಜೊತೆ ನನ್ನ ಬ್ಯಾಚ್ಮೆಂಟ್ ಆಡಿದವರು ಕೆಲವರು they're all settle in ಎಲ್ಲ IT, software engineers ಆ ರೀತಿ ಆಗಿದ್ದಾರೆ.
ಹಾ ಹಾ ಇದ್ರಲ್ಲಿ ಈಗ ಈ ಆಟದಲ್ಲಿ ಮುಂದುವರ್ಕೊಂಡು ಬಂದದ್ದು ನೀವೇ?
ನಾನು ಇರ್ಬೋದು, ಬಟ್ ನನ್ನ ಬ್ಯಾಚ್ಮೇಟ್ಸಲ್ಲಿ ತುಂಬ ಜನ ಎಲ್ಲ they are gone to their professionals.
ಹ್ಮ್ Profession. ನಿಮ್ಮ ಬದುಕಿನ ಬಗ್ಗೆ ನಾನು ಕೇಳಿದಾಗ, actually you got a job in central government.
ಹೌದು ಹೌದು.
ಅದು ಕೆಲಸ, ಆ ಕೆಲಸವನ್ನು ಬಿಟ್ಟು ನೀವು ಹೊರಗಡೆ ಬರ್ತೀರಿ, ಕಾರಣ ಏನಾಗಿರ್ಬೋದು?
ನಾನು ಆಡುವಾಗ ನನಗೆ ಸ್ಪೋರ್ಟ್ಸ್ ಕೋಟದಲ್ಲಿ ಕೆನರಾ ಬ್ಯಾಂಕಲ್ಲಿ ಅಪಾಯಿಂಟ್ ಸಿಕ್ಕಿತ್ತು, ಅದನ್ನು ನಾನು ಬಿಟ್ಟೆ.
ಹಾಂ ಹಾಂ
Then because ನಾನು ಸ್ಪೋರ್ಟ್ಸಲ್ಲಿ ಏನೋ ಒಂದು ಮಾಡಬೇಕು ಅಂತ ಆಗ ಸ್ವಲ್ಪ ಪೀಕಲ್ಲಿದ್ದೆ, ನಾನು ಆಡಬೇಕು, ನಾನು ಇನ್ನೂ ಏನೋ ಒಂದು ಅಚೀವ್ಮೆಂಟ್ ಮಾಡಬೇಕು.
ಹ್ಮ್
ಅದಾದಮೇಲೆ ಒಂದು ಇಂಜುರಿ ಆಯಿತು ನನಗೆ, ಲೆಫ್ಟ್ ಲೆಗ್ ಲಿಗಮೆಂಟ್ ಆಯಿತು.
ಹ್ಮ್
ಅದಾದಮೇಲೆ then again ಸ್ವಲ್ಪ ವರ್ಷ ಅದು ಇದಾದಮೇಲೆ ಮತ್ತೆ ಆಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಎಗೈನ್ I injury ಆಯಿತು, ಲೆಫ್ಟ್ I ನನಗೆ ಅದು.
ಹ್ಮ್ ಹ್ಮ್
I injury ಆಯಿತು, ಲೆಫ್ಟ್ I injury ಆಯಿತು. ಅದಾದಮೇಲೆ ನಾನು ಆಟ ಸ್ಟಾರ್ಟ್ ಮಾಡುವಾಗ ಮತ್ತೆ ಒಂದು ಪೋಸ್ಟಲ್ ಡಿಪಾರ್ಟ್ಮೆಂಟಲ್ಲಿ ನನಗೆ ಕೆಲಸ ಸಿಕ್ಕಿತ್ತು.
ಸೆಂಟ್ರಲ್.
ಸೆಂಟ್ರಲ್ ಗೌರ್ಮೆಂಟಲ್ಲಿ. ಆಮೇಲೆ ಅಲ್ಲಿಗೆ ಹೋಗಿ ಒಂದು ತಿಂಗಳು ಅಲ್ಲಿ ಕೆಲಸ ಮಾಡಿದೆ ನಾನು.
ಹ್ಮ್ ಹ್ಮ್
ಒಂದು ತಿಂಗಳು ಕೆಲಸ ಮಾಡಿ ತುಂಬ ಜನ ನಮ್ಮ ತಂದೆ ತಾಯಿ ಆಗಿರ್ಬೋದು, because ಒಬ್ಬ ಮಗನಿಗೆ ಒಂದು ಸೆಂಟ್ರಲ್ ಗೌರ್ಮೆಂಟ್ ಕೆಲಸ ಸಿಕ್ಕದೆ ತುಂಬ ಕಷ್ಟ, ಯಾರೇ ಆದರೂ. ಅದು ಸಿಕ್ಕಿದಾಗ ಅವ್ರು ಖುಷಿಯ ಪಟ್ಟರು. ಆಮೇಲೆ ನನಗೆ ಆ ಖುಷಿ ಇರಲಿಲ್ಲ. ನನಗೆ ನಾನು ಅಲ್ಲಿ ಎಲ್ಲೇ ಹೋದಾಗ ಅಲ್ಲೇನೋ ನಾನು badminton ಆಡ್ತಾ ಇದ್ನಲ್ಲ ನಾನು, ಅಲ್ಲೇನೋ ಮಾಡ್ಬೋದಿತ್ತು ನಾನು ಅಂತ ಇಟ್ಟು. ಆಮೇಲೆ ನಾನು ಎಲ್ಲೋ ಎಷ್ಟೋ ಕನ್ವಿನ್ಸ್ ಮಾಡಿ ನನ್ನ ಫ್ಯಾಮಿಲಿ ನಾನು ಎದುರಾಕೊಂಡು ನಾನು ಒಂದೇ ತಿಂಗಳಿಗೆ ಪೋಸ್ಟಲ್ ಡಿಪಾರ್ಟ್ಮೆಂಟ್ನ ರಿಸೈನ್ ಮಾಡಿ ಆಮೇಲೆ ಏನು ಮಾಡೋದಂತ ನನಗೆ ದಾರಿ ತೋರಿಸ್ಲಿಲ್ಲ, what is next ಅಂತ ಹೇಳ್ಬಿಟ್ಟು.
ಹಾ ಹಾ
ಆಮೇಲೆ then ನನಗೆ I injury ಬೇರೆ ಆಗಿತ್ತು, ಏನು ಮಾಡೋದು?
ಈಗ I injury, ನೀವೀಗ ಲೆಫ್ಟ್ I ಅಲ್ಲ?
ಲೆಫ್ಟ್ I sir.
ಅದು ದೃಷ್ಟಿ ಇದೆ ಇವಾಗ?
ಇಲ್ಲ, ದೃಷ್ಟಿ ಇಲ್ಲ, ಲೆಫ್ಟ್ I it's.
ಈ ದೃಷ್ಟಿಯನ್ನು ಕಳ್ಕೊಂಡು ನೀವು ಆಡಿದ್ದೀರಾ?
ನಾನು ಒಂದು 6 ಮಂತ್ಸ್ ಆಡಿದ್ದೀನಿ ಟೂರ್ನಮೆಂಟ್ಸ್ ಎಲ್ಲ. ಆಮೇಲೆ ನನಗೆ ಅದು ಆಗಲಿಲ್ಲ, ಯಾಕಂದರೆ ಈಗ ಗೇಮ್ ಸ್ಪೀಡ್ ಆಗಿರೋದ್ರಿಂದ ಹಿಂದೆ ಗೇಮಿಗೂ ಈಗಿದ್ದಕ್ಕೂ ತುಂಬ ಇದ್ದಾಗ, ಬಟ್ ವಿಷನ್ ಅದು ಆದಮೇಲೆ ಶಟ್ಲರ್ಸ್ ಇದೆ, then I stopped ಇದಾದ.
ಹಾ ಹಾ ಹಾ
ಆಮೇಲೆ ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಬಿಟ್ಟು ಅಲ್ಲಿ ಬಿಟ್ಟಾದ್ಮೇಲೆ ನನಗೆ ಒಬ್ಬ ತುಂಬ ನಾನು ನೆನೆಸ್ಕೊತೀನಿ, ಲೈಫ್ ಲಾಂಗ್ ನೆನೆಸ್ಕೊತೀನಿ, ನನಗೆ ತುಂಬ ಹೆಲ್ಪ್ ಮಾಡಿದ ಒಬ್ಬರು ಒಳ್ಳೆ ಫ್ರೆಂಡು BHK ಅಂತ, BH Krishnamurthy ಅಂತ ಹೇಳ್ಬಿಟ್ಟು.
ಹಾ ಹಾ
ಅವರು ನನಗೇನೋ ಕೇಳಿದಾಗ ಒಂದು ಅವರು is a business man.
ಅವ್ರು ಏನಾಗಿದ್ರು? ಹಾ ಹಾ
ನಾನು ಒಂದು ಎಲ್ಲೋ ಒಂದು ಕಡೆ ನಾನು ಸ್ವಲ್ಪ ಇದು ಮಾಡಿದಾಗ ಅವರು he supported me. But ಇವತ್ತೂ ಅವರು ನನ್ನ ಜೊತೆ ಇದ್ದಾರೆ. We had our 19 years friendship ಇದೆ, ಹಾಗೇ ಇದ್ದೀವಿ. ಬಟ್ ಅವರು ನನಗೆ ಒಂದು ಹೆಲ್ಪ್ ಮಾಡಿದರು. ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಯಿತು.
Turning point.
Turning point. ಆಮೇಲೆ ಅಲ್ಲಿಂದ ನಾನು ಫಾರಿನ್ ಹೋದೆ, ಬ್ಯಾಂಕಾಕ್ ಇದರಲ್ಲಿ. ಅಲ್ಲೊಂದು ಬುರಪ್ಪ ಯೂನಿವರ್ಸಿಟಿ ಅಂತ ಇದೆ.
ಹಾ ಹಾ
They are into university the sports ಇದರಲ್ಲಿ ತುಂಬ ಚೆನ್ನಾಗಿದೆ. ಅದು one of my very good contact with my friend.
ಹಾ ಹಾ
ಅವರು IBF federation president, former president ಆಗಿದ್ರು, Indian Badminton Federation, International Badminton Federation president, sorry. ಅವರು ಕಾನ್ ದಬ್ರಾನ್ಸಿ ಅಂತ ಹೇಳ್ಬಿಟ್ಟು.
ಹಾ ಹಾ
He was Thailand deputy prime minister ಆಗಿದ್ರು ಅವರು.
ಹೋ ಹೋ ಹೋ
ಓಕೆ, ಸೊ ಅವ್ರ ಥ್ರೂ ಒಂದು ನನಗೊಂದು ಕಾಂಟ್ಯಾಕ್ಟಲ್ಲಿ ನಾನು I went there. Almost ಒಂದು 3 ಮಂತ್ಸ್ ಅಲ್ಲಿದ್ದೆ ನಾನು.
ಹೌದು, ಯೂನಿವರ್ಸಿಟಿಯಲ್ಲಿ.
ಯೂನಿವರ್ಸಿಟಿ ಸರ್ಟಿಫಿಕೇಶನ್ ಮಾಡ್ಕೊಂಡು ಬಂದು.
Certification on?
Badminton.
Badminton.
Coaching.
Coaching.
ಕೋಚಿಂಗಲ್ಲಿ. ಅಲ್ಲಿಂದ ನಾನು ಬಂದು ಬ್ಯಾಂಗ್ಳೂರ್ ಬಂದೆ. ಬ್ಯಾಂಗ್ಳೂರ್ ಬಂದಾಗ ನನಗೆ ಕೋಚಿಂಗ್ ಮಾಡೋಕ್ಕೆ ಕ್ಲಬ್ ಇರಲಿಲ್ಲ.
ಹಾ ಹಾ
ಎಲ್ಲಿ ಮಾಡೋದು ಅಂತ. Then ನನಗೆ ನಮ್ಮ my brother ಇಲ್ಲ ಚಂದ್ರಶೇಖರ್ ಅಂತ ಹೇಳ್ಬಿಟ್ಟು ಅಡ್ವೊಕೇಟ್ ಇದ್ದಾರೆ. ಅವ್ರ ಹತ್ರ ಹಿಂಗೆ ಮಾತಾಡುವಾಗ ಅವ್ರ ಫ್ರೆಂಡ್ ಯಾರೋ ಹೇಳಿದ್ರು, ನೋಡೋಣ ಅಲ್ಲೊಂದು ಕ್ಲಬ್ ಇದೆ ಅಂತ. So then I finally went. ಅಲ್ಲಿ ಹೋಗಿ ಅವ್ರ ಕ್ಲಬ್ಬಲ್ಲಿ ಮಾತಾಡಿದಾಗ ದೊಮ್ಳೂರು ಕ್ಲಬ್ ಅಂತ ಹೇಳ್ಬಿಟ್ಟು.
ದೊಮ್ಲೂರು ಅಲ್ಲಿ ಆ ಕಡೆ.
ದೊಮ್ಳೂರು ಕ್ಲಬ್ ಅಂತ.
ಇಂದಿರಾನಗರ.
ಹಾ, ಇಂದಿರಾನಗರ ಹತ್ರ. ಅಲ್ಲಿ ಹೋದಾಗ ಅಲ್ಲಿ ಇದ್ದಿದ್ದ ಕಮಿಟಿಯವರು ಒಂದು ಚಾನ್ಸ್ ಕೊಟ್ಟರು.
ಹ್ಮ್ ಹ್ಮ್
ಸೊ ಅಲ್ಲಿಂದ my journey started. ಒಂದು ಹಾಲಿಯಾಕ್ ಅಂತ badminton ಅಕಾಡೆಮಿ ಅಂತ ಹೇಳ್ಬಿಟ್ಟು ಮಾಡಿಬಿಟ್ಟು.
ಈ ಹಾಲಿಯಾಕ್ ಅಂತ ಯಾಕೆ ಹೆಸರಿಟ್ರಿ ಅದಕ್ಕೆ? ಏನ್ ವಿಶೇಷ ಅದು?
ಹಾಲಿಯಾಕ್ ಅಂತ ಹೇಳ್ಬಿಟ್ಟು ಅದೊಂದು flower sir. It's like a flower. ಅದು ಈ ಅಮೇರಿಕಾದಲ್ಲೆಲ್ಲ it's a life time flower ಅದು. 24 into like 365 days ಇದ್ದೇ ಇರುತ್ತೆ ಆ ಫ್ಲವರ್. ಸೊ ನನ್ನ ಕಾನ್ಸೆಪ್ಟ್ ಅಂದರೆ ಈ ಫ್ಲವರು ಇದನ್ನ ಹಾಗೆ ಬೆಳೀಬೇಕು ಅಷ್ಟೇ.
ಅದು ಸದಾ ಅರಳುತ್ತೆ.
ಅರಳ್ತಾ ಇರ್ಬೇಕಷ್ಟೇ. It should be. ಅಂದ್ರೆ
ನಮ್ಮ ಅಕಾಡೆಮಿಯು ಹಾಗೆ.
ಹಾಗೆ it's non stopping. ಇಲ್ಲೊಂದಿದ್ರೆ ಇನ್ನೊಂದ್ ಕಡೆ ಎಲ್ಲೋ ಇರಬೇಕು, ಆ ರೀತಿ ಅಂತ. ಸೊ ನನ್ನ ಒಂದು ಪ್ಲಾನ್ ಏನಿತ್ತು ಅಂತ ಹೇಳಿದ್ರೆ, ಈ ಒಂದೊಂದು ಬ್ರಾಂಚನ್ನ ಒಂದೊಂದು ಡಿಸ್ಟಿಕ್ಕಲ್ಲೂ ಓಪನ್ ಮಾಡಬೇಕು, ಬೆಳೆಸ್ಬೇಕು, ಆ ರೀತಿ ಎಲ್ಲ ಇತ್ತು. ಬಟ್ ಇತ್ತು, ಆಲ್ಮೋಸ್ಟ್ ಒಂದು 5-6 ಬ್ರಾಂಚಸ್ ಇತ್ತು. ಆಮೇಲೆ ಆಫ್ಟರ್ ಕೋವಿಡ್ ಆದಮೇಲೆ we closed all.
ಎಲ್ಲವೂ
ತುಂಬಾ ಕಡೆ ಲಾಸ್ ಆಯಿತು.
ಎಷ್ಟು ಮಕ್ಕಳಿಂದ ನಿಮ್ಮ ಅಕಾಡೆಮಿನ ಸ್ಟಾರ್ಟ್ ಮಾಡ್ರಿ ಸರ್?
ಒಬ್ಬ ಹುಡುಗ ಸರ್.
ಒಬ್ಬ ಹುಡುಗನಿಂದ ಸ್ಟಾರ್ಟ್.
ಒಬ್ಬ ಹುಡುಗನಿಂದ.
ಸರ್, ಇವಾಗ ನಾವು ದೇಶದಲ್ಲಿ ನೋಡ್ತಾ ಇದ್ದೀವಿ, ಅದು ಹೈದರಾಬಾದ್ ತೆಗೆದುಕೊಳ್ಳಿ, ಬೆಂಗಳೂರು ತೆಗೆದುಕೊಳ್ಳಿ, ಮುಂಬೈ ತೆಗೆದುಕೊಳ್ಳಿ ಅಥವಾ ಡೆಲ್ಲಿ, ಯಾವುದೇ ಮೆಟ್ರೋಪಾಲಿಟನ್ ಸಿಟಿಯನ್ನು ತೆಗೆದುಕೊಂಡಾಗ badminton ಕ್ರೀಡಾ ತರಬೇತಿ, ಕ್ರೀಡಾ ಅಕಾಡೆಮಿ ಎನ್ನುವುದು ಕೆಲವು ವ್ಯಕ್ತಿ ಆಧಾರಿತವಾದಂಥ ಅಂತ ಹೇಳಿದ್ರೆ ಒಂದು ಅವರು ಅಕಾಡೆಮಿಯಲ್ಲಿ ಕಲ್ತವರೇ ಶ್ರೇಷ್ಠರು ಎನ್ನುವಂಥ ಒಂದು ಅಟ್ಮಾಸ್ಫಿಯರ್ ಕ್ರಿಯೇಟ್ ಆಗಿದೆ. ಒಬ್ಬ ಕೋಚ್ ಆಗಿ ಸಾಮಾನ್ಯ ಮಕ್ಕಳಿಗೆ ತರಬೇತಿಯನ್ನು ನೀಡಿ ಅವರನ್ನು ಪಳಗಿಸುವವರಾಗಿರುವ ನಿಮಗೆ ಈ ಥರ ಒಂದು ವ್ಯವಸ್ಥೆ ಹೇಗೆ ಅನಿಸ್ತಾ ಇದೆ?
ಬ್ರ್ಯಾಂಡು ಎಸ್, ಈಗ ಅವರು ಅಚೀವ್ಮೆಂಟಿಗೆ ಅವರು brand is a fine.
Fine.
But ಅದೇ ರೀತಿ ಈಗ ನಾನ್ ಬ್ರ್ಯಾಂಡ್ಸು ಇರ್ತಾರೆ, ಅವ್ರಕ್ಕಿಂತ ಬೆಟರ್ ಕೋಚಸ್ಗಳು ಇದ್ದಾರೆ, ಈಗ ಡಿಸ್ಟಿಕ್ಸಲ್ಲೇ ಇರ್ತಾರೆ. ಒಬ್ಬ ಒಬ್ಬ ನಾನು ಬಿಲೀವ್ ಮಾಡೋದು ಏನಂತ ಹೇಳಿದ್ರೆ, ಯಾರೇ ಕೋಚ್ ಆಗಿರಲಿ, either is a top coach or the basic coach, who produce the player, he is a real coach.
He should be Exactly.
ಈಗ ಅವನು ಈಗ ಕಿಂಗ್ ಮೇಕರ್ ಮಾಡೋದು ಬೇರೆ, ದ ಕಿಂಗ್ನ ಪ್ರೊಡ್ಯೂಸ್ ಮಾಡೋದು, that's a real coach.
ಸೊ ಆ ರೀತಿಯಿಂದ ನಾನು ಹೇಳೋದಂದ್ರೆ ಬ್ರ್ಯಾಂಡ್ is ಅವರು ಒಂದು ಇದರಲ್ಲಿ ಇದಾಗತ್ತೆ.
ಈಗ ನಾನು ಹೇಳಿದೇನಂತ ಹೇಳಿದ್ರೆ, ಈಗ ನಾನೊಬ್ಬ ಇಂಟರ್ನ್ಯಾಷನಲ್ ಪ್ಲೇಯರ್ ಅಂತ ತಿಳ್ಕೊಳ್ಳಿ. ಈಗ ನಾನು ರಿಟೈರ್ಡ್ ಆಗಿ ಎಷ್ಟೋ ವರ್ಷಗಳಾಯಿತು, ಆದರೆ ನಾನು ಎಲ್ಲೂ ಆಕ್ಟಿವ್ ಆಗಿರುವುದಿಲ್ಲ. ಬಟ್ ನನ್ನ ಹೆಸರಿನಲ್ಲಿ ಯಾರೋ ತರಬೇತಿ ಹೇಳ್ತಿದ್ದಾರೆ, ಮಾಡ್ತಾ ಇರ್ತಾರೆ. ಸೊ ಇಂಥ ಬರೇ ಹೆಸರುಗಳಿಂದ ನಾವೊಂದು ಕ್ರೀಡೆಯನ್ನು ಅಭಿವೃದ್ಧಿ ಪಡಿಸ್ಲಿಕ್ಕೆ ಸಾಧ್ಯವೇ ಅಂತ?
ಅದು ಈಗ ನಮ್ಮ ಇದರಲ್ಲಿ ಕಾರ್ಪೊರೇಟ್ಸ್ಗಳು ಅದನ್ನ ಅರ್ಥ ಮಾಡಿಕೊಳ್ಬೇಕು. ಅದಂದ್ರೆ ಕೆಲವು ಕಡೆ ಏನಾಗ್ಬಿಡುತ್ತಂದ್ರೆ ಒಳ್ಳೆ ತುಂಬಾ ಚೆನ್ನಾಗಿ ಕೋಚಸ್ಗಳು ಮಾಡ್ತಾರೆ.
ಪಾಪ ಅವ್ರ ಹೆಸರು ಹೊರಟ ಹೋಗ್ತದೆ.
ಹೌದು, ಅವರು ಅಲ್ಲಿಗೆ ಅವ್ರು ಏನಾಗ್ತಾರೆ ಅಂದ್ರೆ ಅವರು ಅಲ್ಲಿಗೆ ಉಳಿತಾರೆ, because ಅವರಿಗೆ ಇಲ್ಲಿಂದ ಮೇಲಿಕ್ಕೆ ಬರ್ಲಿಕ್ಕೆ ಆಗಲ್ಲ. ಸೊ ಅದಕ್ಕೆ ಏನ್ ಮಾಡ್ಬೇಕಂತ ಹೇಳಿದ್ರೆ, ಇದು ಈ ಕಾರ್ಪೊರೇಟ್ಗಳಲ್ಲಿ ಏನ್ ಮಾಡ್ಬೇಕು, ಬರೀ ದೊಡ್ಡ ಇವ್ರು ಇದನ್ನಲ್ಲ, ಅವರು ಇಂಥ ರೂರಲ್ ಕಡೆನೂ ಅವರು ಗುರುತಿಸ್ಕೊಂಡಾಗ ಅವಾಗ ನಮಗೆ ಇವಾಗ ಏನಾಗುತ್ತೆ, ರಿಯಲ್ ಟ್ಯಾಲೆಂಟ್ಸ್ ಆಫ್ ಕೋಚಸ್ ಆಗಿರ್ಬೋದು, ಪ್ಲೇಯರ್ಸ್ಗಳಾಗಿರ್ಬೋದು, ಅದೆಲ್ಲ ಬರುತ್ತೆ. ಅದೆಲ್ಲ ಇಲ್ಲ ಅಂತ ಹೇಳಿದ್ರೆ ಏನು ಮಾಡ್ತಾರೆ, ಈಗ ಒಳ್ಳೊಳ್ಳೆ ಈಗ ಚೆನ್ನಾಗಿ ರೂರಲ್ ಇರೋ ಪ್ಲೇಯರ್ಗಳು ಅವ್ರ ಹತ್ರ ಫೈನಾನ್ಷಿಯಲ್ ಬ್ಯಾಕ್ಗ್ರೌಂಡ್ ಇರಲ್ಲ. ಡೆಫಿನೆಟ್ಲಿ ಅವ್ರು ಏನು ಮಾಡ್ತಾರೆ, ಯಾರೋ ಒಂದು ದೊಡ್ಡ ಅಕಾಡೆಮಿಗೆ ಹೋಗ್ಬಿಟ್ಟು ಸೇರಕ್ಕೆ ಹೇಳ್ತಾರೆ, ಫ್ರೀಯಾಗಿ ಸಿಕ್ಕುತ್ತೋ ಏನೋ ಅಂತ ಹೇಳಿ, because ಅವ್ರಿಗೆ ಅಲ್ಲಿ ಸ್ಪಾನ್ಸರ್ಸ್ ಇರ್ತಾರೆ. ಈಗ ಅದೇ ಸ್ಪಾನ್ಸರು ಒಂದು ಡಿಸ್ಟಿಕ್ ಅಲ್ಲಿ ಯಾವುದೋ ಒಂದ್ ಕಡೆ ಒಂದು ಕೋಚಿಂಗ್ ಕೊಟ್ರೆ ಆ ಪ್ಲೇಯರ್ ಅಲ್ಲಿಂದ ಬರಲ್ಲ, ಆ ಎಲ್ಲಿಗೆ ಸಿಟಿಗೆ ಬರಲ್ಲ.
ಮಾಡಿದ್ರೆ ಸಿಟಿ ಬರಲ್ಲ.
ಅವ್ರಿಗೆ ಇನ್ನೊಂದು ಅಡ್ವಾಂಟೇಜಸ್ ಏನಾಗುತ್ತೆ ಅಂದ್ರೆ ಆ ಡಿಸ್ಟಿಕ್ಕಿಗೂ ಹೆಸರು ಬರುತ್ತೆ. ಆ ಡಿಸ್ಟಿಕ್ಕಿಗೂ ಹೆಸರು ಬರುತ್ತೆ. ಮತ್ತೆ ಆ ಡಿಸ್ಟಿಕ್ ಇಂದ ಒಬ್ಬ ಹುಡುಗನಿಂದ ಇನ್ನ ಒಂದು 100 ಜನ ಆ ಡಿಸ್ಟಿಕ್ ಅಲ್ಲೇ ಟ್ರೈನ್ ಮಾಡ್ತಾರೆ, ಅವ್ರು ಇಲ್ಲಿಗೆ ಬರಕ್ ಸಾಧ್ಯ ಇರಲ್ಲ. ಸೊ ಅದು ಡೆಫಿನೆಟ್ಲಿ.
ಈ badminton ತುಂಬ ದುಬಾರಿ ಆಟ ಅಂತ ಹೇಳ್ತಾರೆ. ಇದು ಒಂದು ಫೆದರ್, ಅದು ಪಕ್ಷಿಯ ಒಂದು ಫೆದರ್ನಿಂದ ಗರಿಯಿಂದ ಮಾಡಿದಂಥದ್ದು. ಈಗ ಪ್ಲಾಸ್ಟಿಕ್ ಇದು ಬಂದಿದೆ, ಫೈಬರ್ ಇದು ಬಂದಿದೆ. ಸೊ ಇದೆಲ್ಲ ಬದಲಾವಣೆಗೆ ಆದರೂ ಕೂಡ ಅದು ದುಬಾರಿ ಕ್ರೀಡೆಯಾಗಿ ಉಳಿದಿದೆಯಾ? ಆ ದುಬಾರಿ ಆಗಿದ್ರೆ ಅದು ಯಾಕೆ ದುಬಾರಿ ಸರ್?
ಹೌದು, badminton is very expensive ಗೇಮೇ, ಅದರಲ್ಲಿ ನೋ ಡೌಟ್ ಅಬೌಟ್ ಅದಲ್ಲ. ಅದು ಇವಾಗ ಈಗ ಡೇ ಬೈ ಡೇ ಇವಾಗ ಶಟ್ಲ್ಸ್, ಫೆದರ್ ಶಟ್ಲ್ಸು ಎಲ್ಲ ಕಡೆನೂ ಫೆದರ್ ಶಟ್ಲ್ಸ್ ಯೂಸ್ ಮಾಡ್ತಾರೆ. ಈಗ feather shuttles one box 3,500 ಏನೋ ಇರಬೇಕು. ಈಗ ಅದು ಒಂದು ಈಗ ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಒಬ್ಬ ಆಡ್ತೀನಿ ಅಂತ ಹೇಳಿದ್ರೆ 3,500 ರೂಪಾಯಿ ಒಂದು ಬಾಕ್ಸ್. ಅವ್ರು ಒಳ್ಳೆ ಪ್ಲೇಯರ್ ಆಗಿದ್ರೆ ಆ ಒಂದು ಬಾಕ್ಸ್ ಒಂದಿನನೂ ಬರಲ್ಲ, ಅದು 12 ಶಟ್ಲು ಬರುತ್ತೆ. ಸೊ ಆದ್ರಿಂದ ಇದು ವೆರಿ ಎಕ್ಸ್ಪೆನ್ಸಿವ್ ಗೇಮ್. ಅದಕ್ಕೆ ಇದಕ್ಕೆ ಏನಂತ ಹೇಳಿದ್ರೆ, ಇದನ್ನ ಒಂದು ಒಳ್ಳೆ ಯಾರು ಒಳ್ಳೆ ಸ್ಪಾನ್ಸರ್ಸ್ಗಳು ಸಿಕ್ಕಿದಾಗ ಆ ದುಡ್ಡನ್ನ ಅವರ ಬರ್ಸಿಕ್ ಹಾಕಿದಾಗ ಒಳ್ಳೊಳ್ಳೆ ಪ್ಲೇಯರ್ಗಳನ್ನ ನೋಡ್ಬೋದು. ಬಟ್ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗಳಿಗೆ ತುಂಬ ಕಷ್ಟ ಈಗ badminton, it's very expensive.
ಪ್ರಾಯೋಜಕರು ಏನಾದ್ರು ಇದ್ರೆ, ಪ್ರತಿಭೆ ಇದ್ದು ಪ್ರಾಯೋಜಕರಿದ್ರೆ
ಹೌದು, ಏನಾರ ಒಂದು ಅಚೀವ್ಮೆಂಟ್ ಮಾಡ್ಬೋದು, that we can do it.
ನೀವು ಹಳ್ಳಿಯಿಂದ ಬಂದವರು, ಹಳ್ಳಿಯಿಂದ ಬಂದು ಆ ನಗರದಲ್ಲಿ ಹೊಂದಿಕೊಂಡು ಇಲ್ಲಿ ಯಶಸ್ಸಿನ ಕ್ರೀಡೆಯ ಮೂಲಕ ಯಶಸ್ಸನ್ನ ಕಂಡವರು. ಈವಾಗ ನಿಮ್ಮ ಹತ್ರ ಅಕಾಡೆಮಿ ಇದೆ, ಟ್ಯಾಲೆಂಟ್ ಇದೆ, ನಿಮ್ಮ ಆರ್ಥಿಕ ವಿಚಾರ ನನಗೆ ಗೊತ್ತಿಲ್ಲ. ಈವಾಗ ಈ ಗೇಮನ್ನ ಹಳ್ಳಿಗೆ ತೆಗೆದುಕೊಂಡು ಹೋಗೋದಾದ್ರೆ ನಿಮ್ಮ ಹತ್ರ ಏನು ವಿಷನ್ ಇದೆ ಸರ್? ಯಾವ ಥರದಲ್ಲಿ ತೆಗೆದುಕೊಂಡು ಹೋಗೋದು?
ಸಿ, ನಮಗೆ ಇವಾಗ ಯಾವ್ದಾರು ಒಳ್ಳೆ ಸಪೋರ್ಟ್ ಸಿಕ್ಕಿದ್ರೆ, ಫೈನಾನ್ಷಿಯಲ್ ಸಪೋರ್ಟ್ ಸಿಕ್ಕಿದ್ರೆ, ಇದನ್ನು ನೋಡಿಕೊಂಡು ಯಾವ್ದಾರು ಈಗ ಲೆಟ್ಸ್ ನಮ್ಮ ಡಿಸ್ಟಿಕ್ಕೇ ಆಗಿರ್ಬೋದು, ಹಾಸನ್ನು ಅವ್ರು ಇವರೆಲ್ಲ ಹೋದಾಗ, ಅಲ್ಲಿ ಹೋದಾಗ ಯಾರೋ ಒಬ್ಬ ಒಳ್ಳೆ ಒಂದು ಸ್ಟೇಡಿಯಂ ಇದು ಮಾಡಿ, ಅಲ್ಲಿ ಕೋಚನ್ನ ಅಪಾಯಿಂಟ್ ಮಾಡಿ, ಅವ್ರದ್ದೊಂದು ಸ್ಯಾಲ್ರಿ, ಆಮೇಲೆ ಅಲ್ಲಿಂದ ಅವ್ರ ಮಕ್ಕಳನ್ನ ಒಂದು ಡೆವಲಪ್ ಮಾಡಿಕೊಂಡು ಅವ್ರನ್ನ we can just develop ಮಾಡಿಬಿಟ್ಟು, ಅವರಲ್ಲಿ ಟ್ಯಾಲೆಂಟ್ ಯಾರ್ಯಾರು ಇದ್ದಾರೆ ಅವರಿಗೆ ಒಂದು ಬೇರೆ ತರಬೇತಿ ಥರ ಮಾಡಿಬಿಟ್ಟು ಎಲ್ಲ ಮಾಡ್ಬೋದು. But end of the day, system works with a financial support and also the very trustworthiness of coaches ಬೇಕು ನಿಮಗೆ ಇವಾಗ.
Exact. ಎಕ್ಸಾಕ್ಟ್ಲಿ.
ಇವಾಗ ಕೋಚಸ್ಗಳಲ್ಲಿ ಹೇಗೆ ಆಗಿದೆ ಅಂದರೆ, ಇವತ್ತು ನಾನು ಸ್ವಲ್ಪ ಜಾಸ್ತಿ ಕೊಡ್ತೀನಿ ಅಂದರೆ
ಅಲ್ಲಿ ಬಿಟ್ಟು ಇಲ್ಲಿ ಬರ್ತಾರೆ.
ಎಲ್ಲೋ ಒಂದ್ ಕಡೆ ಬೇರೆ ಕಡೆ ಜಂಪ್ ಆಗಿರ್ತಾರೆ. ಅವಾಗ ಇಲ್ಲಿ ಮಗು, the players will be suffer ಆಗ್ತಾರೆ.
suffer ಆಗ್ತದೆ.
ಆ ರೀತಿ ಇರಬಾರ್ದು. ಒಬ್ಬ ಎಂಪ್ಲಾಯಿ ಆದ ಕೋಚ್ ಬಂದ ಒಂದು ಸಂಸ್ಥೆಗೆ ನಾನು ಹೋಗಿ ನಾನು ಜಾಯಿನ್ ಆಗ್ತೀನಿ, ದುಡಿತೀನಿ ಅಂತ ಹೇಳಿದಾಗ ಆ ಸಂಸ್ಥೆಗೆ ಅವನು ಕಮಿಟ್ ಆಗಿರ್ಬೇಕು.
ಕಮಿಟ್
ಹೌದು, ನಾನಲ್ಲ ಇಲ್ಲ ಇಲ್ಲ ಅಂತ ಹೇಳಿದ್ರೆ ಯಾರೇ ಒಬ್ಬ ದೊಡ್ಡ ಪ್ಲೇಯರ್ ಆಗಿರ್ಬೋದು, ದೊಡ್ಡ ಅಕಾಡೆಮಿಗಳಾಗಿರ್ಬೋದು, ಅವರು they can't run the show. ಅವ್ರು ಮಾಡಲ್ಲ. ಇಲ್ಲಿ ಏನಂತಾರೆ, ಒಂದು ಯಾವುದೇ ಒಬ್ಬ ಸ್ಟಾಫ್ ಆಗಿದ್ರು ಅದು ನಾನು ಸ್ಟಾಫ್ ಅಲ್ಲ, ಅದು ನಾನು ನನಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ಆ ಛಲ ಇರಬೇಕು. ಆ ಛಲ ಇದ್ರೆ ಡೆಫಿನೆಟ್ ಆಗಿ ಎಲ್ಲ ಕಡೆನೂ ಮಾಡ್ಬೋದು. ಇರಲಿ, ಈಗ coaches, it's mainly on the coaches. ಈಗ ಮುಂಚೆ ಒಳ್ಳೊಳ್ಳೆ, ಈಗ ಒಂದು ಆ ಕೋಚಿಗೆ ಒಂದು ಒಳ್ಳೆ ರೆಸ್ಪೆಕ್ಟ್ ಇತ್ತು. Okay, this a coach. ಇವಾಗ ಎಲ್ಲರೂ ಕೋಚಸ್ ಆಗಿದ್ದಾರೆ. ಬಟ್ we don't know, ಒಂದು ಟೂರ್ನಮೆಂಟ್ ಹೋಗ್ಬಿಟ್ರೆ there multiple people coaches ಇದ್ದಾರೆ.
ಹ್ಮ್ ಹ್ಮ್
ಆ ಕೋಚಸ್ ನಾವು ನಾನೇ ಒಂದು ಕಣ್ಣಾರೆ ನೋಡಿದಾಗ ಎಷ್ಟೋ ಅಕಾಡೆಮಿ ಚೇಂಜ್ ಮಾಡ್ಬಿಟ್ಟಿರ್ತಾರೆ ಅವ್ರು.
ಹ್ಮ್ ಹ್ಮ್ ಹ್ಮ್
ಒಂದು ಸ್ವಲ್ಪ ದಿನ ಇಲ್ಲಿ, ಸ್ವಲ್ಪ ದಿನ ಇಲ್ಲಿ, ಅಲ್ಲಿ, ಬಟ್ ಅವ್ರು ಚೇಂಜ್ ಮಾಡ್ತಾರೆ. ಬಟ್ ಮಕ್ಕಳದು, ಪ್ಲೇಯರ್ದು ಇರೋದು, ಯಾಕಂದ್ರೆ ಒಬ್ಬ ಕೋಚ್ ಅಂತ ಹೇಳಿದ್ರೆ ಅದು he'll be have a lot of responsibility. ಹೇಗಂದ್ರೆ ಆ ಕೋಚ್ಗೂ ಪ್ಲೇಯರ್ಗೂ ರೆಸ್ಪಾನ್ಸಿಬಿಲಿಟಿ ಇರುತ್ತೆ ಅಲ್ಲಿ. ಈಗ ಒಬ್ಬ ಪ್ಲೇಯರ್ ಆ ಕೋಚ್ಗೆ ಡಿಪೆಂಡ್ ಆಗಿಬಿಟ್ಟಿರ್ತಾರೆ.
ಅದೇ ರೀತಿ ಫೆಡರೇಷನ್ಗಳಿಗೂ ಕೂಡ ಈ ಜವಾಬ್ದಾರಿ ಇರ್ತದಲ್ಲ ಸರ್?
ಇರುತ್ತೆ.
ಈಗ ರಾಜ್ಯ ಆಗಿರ್ಲಿ ಅಥವಾ ರಾಷ್ಟ್ರ ಆಗಿರ್ಲಿ.
ಇರುತ್ತೆ.
ಈಗ ಇಂಟರ್ನ್ಯಾಷನಲ್, ಈಗ ಫುಟ್ಬಾಲ್ ಯಾವ ರೀತಿಯಲ್ಲಿ ಗ್ರಾಸ್ ರೂಟ್ ಲೆವೆಲ್ ಅಲ್ಲಿ ಅವರು ಇನ್ವೆಸ್ಟ್ ಮಾಡ್ತಾರೋ ಅದೇ ರೀತಿ badminton ಅಲ್ಲೂ ಮಾಡ್ತಾರೆ ಸರ್? ನನ್ಗೆ ಗೊತ್ತಿಲ್ಲ, ಅದಕ್ಕೆ ಕೇಳಿದೆ.
ಮಾಡ್ತಾರೆ, ಬಟ್ ನಾನು ಇನ್ನೂ ಜಾಸ್ತಿ ಅದರದ್ದು ಫೆಡರೇಷನ್ ನಾನು ಇಲ್ಲೇ ಜಾಸ್ತಿ ಇನ್ವಾಲ್ವ್ ಆಗಿರೋದ್ರಿಂದ badminton ಇದರಲ್ಲಿ ನಮ್ದೇನು ಅಕಾಡೆಮಿ, ನಮ್ಮ ಕೋಚಿಂಗು ಇದರಲ್ಲಿ ಇರೋದ್ರೆ ಫೆಡರೇಷನ್ ಬಗ್ಗೆ ಇನ್ನೂ ನಾನು ಜಾಸ್ತಿ ಏನು ಹೋಗಿಲ್ಲ.
ಹ್ಮ್ ಹ್ಮ್ ಎಷ್ಟು ವರ್ಷಕ್ಕೆ ಒಂದು ಮಗು badminton ಗೆ ಎಂಟ್ರಿ ಕೊಡಲು ಸೂಕ್ತ ಸಮಯ ಸರ್?
ನಮಗೆ ಗೊತ್ತಿರೋದೊಂದು 8-9 ವರ್ಷ ಒಳ್ಳೆ ಏಜು.
8-9 ವರ್ಷಕ್ಕೆ ಹ್ಮ್
ಆದರೆ ಬಟ್ ಅಷ್ಟು ಏಜಿಗೆ ಸೇರಿಸಿದಾಗ ಏನಾಗ್ಬಿಡುತ್ತೆ, ಈಗಿನ ನಾನು ಜನ್ರೇಷನ್ ನೋಡಿದಾಗ ಪೇರೆಂಟ್ಸು ತುಂಬ ಸ್ಪೀಡಾಗಿದ್ದಾರೆ.
ಹ್ಮ್
ಅಂದರೆ ಇವಾಗ ನಾಳೆ ಜಾಯ್ನ್ ಆಗಿದ ತಕ್ಷಣ ಇನ್ನೊಂದು ವರ್ಷದಲ್ಲಿ ಅವರು ಚಾಂಪಿಯನ್ ಆಗಬೇಕು ಆ ರೀತಿ ಎಲ್ಲ.
ಅವರು ಚಾಂಪಿಯನ್ ಆಗ್ಬೇಕು.
ಸೊ ಅದು ತುಂಬ ಕಷ್ಟ ಈಗಿನ ಇದರಲ್ಲಿ. ಪೇರೆಂಟ್ಸ್ ಎಷ್ಟು ಪೇಷನ್ಸ್ ಆಗಿರ್ತಾರೆ, ತಾಳ್ಮೆ ಆಗಿರ್ತಾರೆ, ಆ ಮಕ್ಕಳು ಅಷ್ಟೇ ಒಳ್ಳೆ ಗ್ರೋತಲ್ಲಿ ಬರ್ತಾರೆ.
ತಾಳ್ಮೆ. ಹಾ ಹಾ
ಆಮೇಲೆ ಈಗ ಎಲ್ಲ ಮಕ್ಕಳು ನಾವು ಫಸ್ಟ್ ರ್ಯಾಂಕ್ ತಗೊಳ್ತಾರೆ ಅಂತ ಹೇಳಲಿಕ್ಕೆ ಆಗಲ್ಲ. ಒಂದು ಸ್ಕೂಲಲ್ಲಿ ಒಂದು 40 ಮೆಂಬರ್ಸು ಮಕ್ಕಳಿದ್ರೆ ಒಬ್ಬ ಫಸ್ಟ್ ರ್ಯಾಂಕ್ ತಗೊಳ್ಬೋದು.
ಹೌದೌದು ಹೌದು. ಹ್ಮ್
ಬಟ್ that's ಇದರಲ್ಲಿ ಹೋಗ್ಬೇಕಾಗುತ್ತೆ. ತಾಳ್ಮೆ ಎಷ್ಟು ಇರುತ್ತೆ ಅಷ್ಟರಲ್ಲೂ ಒಳ್ಳೇದು ಅಷ್ಟೆ.
ಈಗ compare to other state sir, ಬೇರೆ ರಾಜ್ಯಗಳಿಗೆ ಹೋಲಿಸಿದರೆ ನಮ್ಮ ಕರ್ನಾಟಕದಲ್ಲಿ badminton ಗ್ರೋತ್ ಹೇಗಿದೆ sir? Being a player, have you observe it?
ಬೇರೆ ಸ್ಟೇಟಿಗೆ ಎಲ್ಲ ಹೋಲಿಸಿದ್ರೆ ಕರ್ನಾಟಕದಲ್ಲಿ, ಹೈದರಾಬಾದಲ್ಲಿ, ಕರ್ನಾಟಕದಲ್ಲಿ ನಮ್ಮಲ್ಲಿ ಎಲ್ಲ ಇದೆ ಸರ್.
ಈಗ ಹೈದರಾಬಾದ್ ಟಾಪ್ ಇದೆ ಅಂತ. ಹ್ಮ್
the facilities ಎಲ್ಲ ಇದೆ, ಚೆನ್ನಾಗಿದೆ. The players ಅಷ್ಟೇ, ಇವಾಗ ಬೇರೆ ಸ್ಟೇಟಿಂದ ಬಂದ್ಬಿಟ್ಟು ಕರ್ನಾಟಕದಲ್ಲೂ ಟ್ರೈನ್ ಮಾಡೋರು ತುಂಬ ಜನ ಇದ್ದಾರೆ.
ಹ್ಮ್ ಹ್ಮ್
ಬಟ್ ಕಂಪೇರ್ಡ್ ಟು ಬಿಫೋರಿಗೆ ನೋಡೋಕೆ ಹೋದರೆ there is a lot of development ಅದೆಲ್ಲ.
ಹ್ಮ್
ಬಟ್ ಏನಾಗಿದೆ, ಸ್ವಲ್ಪ ಕಮರ್ಷಿಯಲ್ಲು ಆಗೋಗಿದೆ ಈಗ.
ಹೌದು ಹಾಂ
That's because definitely commercial ಬೇಕೇ ಬೇಕು. ಯಾಕಂತ ಹೇಳಿದ್ರೆ ಈಗ ಒಬ್ಬ ಕೋಚಿಗೂ ಈ ಡೇ ಟು ಡೇ ಅವ್ರದ್ದು ಎಕ್ಸ್ಪೆಂಡಿಚರ್ ಇರುತ್ತೆ. ಕೋಚಿಗೆ ಒಂದು ಅಕಾಡೆಮಿ ನಡೆಸ್ಬೇಕಾಗಾದ್ರೆ ಸ್ಟಾಫಿಗೆ ಸ್ಯಾಲ್ರಿ ಕೊಡಬೇಕು, ಆ ರೀತಿ ಎಲ್ಲ.
ಹಾಂ ಹಾಂ ಹಾಂ.
ಬಟ್ ಆ್ಯಸ್ ಎ ಪೇರೆಂಟ್ ಆಗಿ ಅವ್ರು ಎಷ್ಟು ಕೊಡ್ತಾರೆ ಅದನ್ನು ಇಟ್ಕೊಂಡು ಹೊರಗಡೆಯಿಂದ ಸಪೋರ್ಟ್ ಫೈನಾನ್ಷಿಯಲಿ ಸಿಕ್ಕಿದ್ರೆ ಒಂದು ಅಕಾಡೆಮಿ ಆಗಿ ಏನು ಮಾಡ್ಬೋದು ಅದನ್ನೆಲ್ಲ we can cut the colour.
Sir, ಬದುಕಿನ ಹಾದಿಯಲ್ಲಿ ಒಮ್ಮೆ ಹಿಂತಿರುಗಿ ನೋಡಿದಾಗ ತುಂಬ ಜನರು ನಿಮಗೆ ಇನ್ಸ್ಪೈರ್ ಆಗಿದ್ದಾರೆ, ನೆರವಾಗಿದ್ದಾರೆ, ಸಪೋರ್ಟಿವ್ ಆಗಿದ್ದಾರೆ. ನಿಮಗೆ ಯಾರಿಗಾದರೂ ಒಂದು thanks, ಇಂಥ ಮನುಷ್ಯನೊಬ್ಬನಿಗೆ ನನಗೆ thanks ಹೇಳ್ಬೇಕು ಅನಿಸ್ತಾ ಇದೆ, ಧನ್ಯವಾದ ಹೇಳ್ಬೇಕಂತ, ಅಂಥವ್ರು ಯಾರು ಸರ್?
ಧನ್ಯವಾದ, thanks ಹೇಳಬೇಕು ಅಂತಂತ ಹೇಳಿದ್ರೆ ನಮ್ಮ ತಂದೆ ತಾಯಿಗೆ ಹೇಳಬೇಕು.
ವೆರಿ
ಯಾಕಂತ ಹೇಳಿದರೆ ನಾವು ಎಲ್ಲೋ ಇದ್ವಿ, ಒಂದು ಹಳ್ಳಿಲಿದ್ದು ಯಾರೇ ಒಂದು ಯಾವುದಕ್ಕೂ ಅಂಜದಲೆ, ದುಡ್ಡಿಗಾಗಲಿ ಊಟಕ್ಕಾಗಲಿ ಯಾವುದಕ್ಕೂ ಅಂಜದಲೆ ಅವ್ರನ್ನ ನಮ್ಮನ್ನು ಇಲ್ಲಿಯವರೆಗೆ ಕರ್ಕೊಂಡು ಬಂದಿದ್ದು that's a one great.
ಹಾಂ ಹಾಂ
ಮತ್ತು ಇನ್ನೊಂದು ನಾನು ಒಂದು ಪಾಯಿಂಟ್ ಹೇಳಲೇಬೇಕು.
ಹಾಂ
ನಾವು ಬ್ಯಾಂಗ್ಳೂರು ಬಂದಾಗ ನಮಗೆ ಈ ಹೆಲ್ತಿ ಫುಡ್ ತಿನ್ನಬೇಕು ಅಂತ ಹೇಳ್ಬಿಟ್ಟು ಎಲ್ಲ, ಅಂದರೆ ಪ್ಲೇಯರಿಗೆ ಹೆಲ್ತಿ ಫುಡ್ ತಿನ್ನಬೇಕು, ಒಳ್ಳೆ ಹಾಲು ಕುಡಿಬೇಕು ಅಂತ ಇಟ್ಟು. ನಾವು ಬ್ಯಾಂಗ್ಳೂರ್ ಬಂದಾಗ ಹಾಲು ತಗೊಳ್ಳೋಕ್ಕೂ ದುಡ್ಡಿರಲಿಲ್ಲ ನಮ್ಮ ಹತ್ರ. ಬೆಳಗಿನ ಜಾವದಲ್ಲಿ ನನಗೆ ಇನ್ನೂ ಗೊತ್ತಿದೆ, ನಾವು ಯಶವಂತಪುರದಲ್ಲಿ ನಾವು ಬಾಡಿಗೆ ಮನೇಲಿದ್ದಾಗ ನಾವು ಆಟ ಆಡ್ಕೊಂಡು ಬರುವಾಗ ನಾವು ಬೆಳಗ್ಗೆಗೆ ಹಾಲು ಬೇಕಂತ ಹೇಳಿದಾಗ ಅವಾಗ ಈ ಹಾಲಿಂದು ಕೊಟ್ಟೆ ಏನಿದೆಯಲ್ಲ ಪ್ಲಾಸ್ಟಿಕ್, ಅದೆಲ್ಲ ಬಿಸಾಕಿಟ್ಟಿರೋರು ತುಂಬ ಜನ ಅಲ್ಲ. ಅದನ್ನೆಲ್ಲ ಹೆರ್ಕಿ ಎಲ್ಲಿ ಚಿಕ್ಕ ಕೆಲವು ಕನ್ಸ್ಟ್ರಕ್ಷನ್ ಮಾಡಿದಾಗ ಕಬ್ಬಣಗಳನ್ನೆಲ್ಲ ಹೆರ್ಕಿ ಅದನ್ನು ಗುಜರಿಗೆ ಹೋಗಿ ಕೊಟ್ಟು ಅದರಲ್ಲಿ ಬಂದಿದ್ದ ದುಡ್ಡಲ್ಲಿ ನಾವು ಹಾಲು ತಗೊಂಡು ಬಂದು ತಿಂದಿದ್ದು ಒಂದಿದೆ ಆ ಟೈಮಲ್ಲಿ 93ರಲ್ಲಿ. ಆಮೇಲೆ ಎಷ್ಟೋ ಸತಿ ನಮ್ಮ ತಂದೆ ತಾಯಿನೂ ಒಂದೊತ್ತು ಊಟ ಬಿಟ್ಟಿದ್ದಾರೆ ನಮಗೋಸ್ಕರ. ಅಂದರೆ ಮೂರು ಜನ ಊಟ ಮಾಡಲಿ, ನಮ್ದು Sacrifice ಮಾಡಿದ್ದಾರೆ.
There's a lot of sacrifice.
ಮೂರು ಜನ ಊಟ ಹಾಕ್ಬಿಟ್ಟು ಅವ್ರಿಗೆ ಊಟ ಇಲ್ದಲೆ ಒಂದಿನ ಬರೀ ನೀರು ಕುಡಿದು ಮಲಗಿದಾರೋ ನಮ್ಮ ತಂದೆ ತಾಯಿದು ಇದೆ. ಹಾಗೆಲ್ಲ ನೋಡಕ್ ಹೋದ್ರೆ ನಮ್ಮ ತಂದೆ ತಾಯಿಗೆ
ನಾವು ಯಾವತ್ತು
ತುಂಬ ಯಾವತ್ತೂ ನಾವು ಅವರಿಗೆ ಏನು ಮಾಡಿದ್ರು ಸಾಲದು. ಇನ್ನೂ ಅವರಿಗೆ ಎಷ್ಟು ಅವ್ರು ಇರೋವರೆಗೂ ನಾವು ಅವ್ರನ್ನ ಚೆನ್ನಾಗಿ ನೋಡ್ಕೊಂಡು ಹೋದ್ರೆ ಸಾಕಷ್ಟೇ.
ಚೆನ್ನಾಗಿ ಇವಾಗ ನಿಮ್ಮ ಅಕ್ಕಂದಿರು ಏನ್ ಮಾಡ್ತಾ ಇದ್ದಾರೆ ಆಕ್ಚುಲಿ?
ಈಗ ಒಬ್ರು ದೊಡ್ಡಕ್ಕ ಬಿ.ಆರ್. ಕೋಕಿಲ ಅಂತ ಇಟ್ಟು, ಅವಳಿಗೂ ಸ್ಪೋರ್ಟ್ಸ್ ಕೋಟದಲ್ಲಿ ಬೆಸ್ಕಾಮಲ್ಲಿ ಅಪಾಯಿಂಟ್ ಆಯಿತು. ಅವ್ರು ಈಗ ಬೆಸ್ಕಾಮಲ್ಲೇ ಇದ್ದಾಳೆ, ಸ್ಟೇಟ್ ಗೌರ್ಮೆಂಟ್ ಎಲ್ಲ. ಇನ್ನು ಬಿ.ಆರ್. ಮೀನಾಕ್ಷಿ ಅವರು ಇಂಡಿಯನ್ ಆಯಿಲಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿದ್ದು.
ಹೌದಾ?
ಇವಾಗ ವಾಲಂಟಿಯರ್ ರಿಟೈರ್ಡ್ ತಗೊಂಡ್ಬಿಟ್ಟು
ಹೌದಾ? ರಿಟೈರ್ಮೆಂಟ್ ಆಗಿ ಸೊ ನೈಸ್.
ವಾಲಂಟಿಯರ್ ತಗೊಂಡ್ಬಿಟ್ಟಿದ್ದಾರೆ.
ತುಂಬ ಧನ್ಯವಾದಗಳು ಸರ್, ನಮ್ಮೊಂದಿಗೆ ನೀವು ಮಾತನಾಡಿದ್ದೀರಿ, ನಿಮ್ಮ ಅನುಭವಗಳನ್ನು ಹಂಚಿಕೊಂಡಿದ್ದೀರಿ. ನಿಮ್ಮ ಈ ಬದುಕಿನ ನಡೆ, ನಿಮ್ಮ ಸಾಧನೆಯ ಹಾದಿ ಬೇರೆಯವರಿಗೆ ಸ್ಫೂರ್ತಿಯಾಗಲಿ ಎಂಬುದೇ ನಮ್ಮದು ಹಾರೈಕೆ ಮತ್ತು ಉದ್ದೇಶ ಕೂಡ. Thank you sir.
Thank you sir.
I got the cash in the bag, stadium packed. Born to